ಬ್ರಹ್ಮರ್ಷಿ ಪಿತಾಮಹ ಸುಭಾಷ್ ಪತ್ರೀಜಿಯವರಿಗೆ ವಂದಿಸುತ್ತಾ, ಸ್ವರ್ಣಮಾಲ ಪತ್ರೀಜಿ ಅಮ್ಮನವರಿಗೆ ವಂದಿಸುತ್ತಾ, P S S M ಮೂಮೆಂಟ್ನ ಎಲ್ಲ ಪಿರಮಿಡ್ ಮಾಸ್ಟರ್ಗಳಿಗೆ ವಂದಿಸುತ್ತಾ, ಹರಿವಾಯು ಗುರುಗಳಿಗೆ ವಂದಿಸುತ್ತಾ, ಭಗವಂತ ನಾರಾಯಣನಿಗೆ ವಂದಿಸುತ್ತಾ, ಲೋಕ ಕಲ್ಯಾಣಾರ್ಥವಾಗಿ ಅಂತ ನಡೀತಾ ಇರುವ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಭಾಗವಹಿಸಿದಂತೆ ಎಲ್ಲಾ ಧ್ಯಾನ ಯೋಗಿ ಬಂಧುಗಳಿಗೆ ವಂದಿಸುತ್ತಾ, ನಮ್ಮ ಈ ಧ್ಯಾನ ಯಜ್ಞಕ್ಕೆ ಸಮಸ್ತ ಬ್ರಹ್ಮಾದಿ ದೇವತೆಗಳ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಸಪ್ತರ್ಷಿಗಳನ್ನ, ಸಪ್ತರ್ಷಿ ಪತ್ನಿಯರನ್ನ, ತ್ರಿಮೂರ್ತಿಗಳನ್ನ, ತ್ರಿಶಕ್ತಿಯರನ್ನ, ಪ್ರಕೃತಿ ಮಾತೆ, ವಸುಂಧರಾ ಮಾತೆ, ನಮ್ಮೆಲ್ಲರ ಪೂರ್ಣಾತ್ಮನನ್ನ ಆವಾಹನೆಯನ್ನು ಮಾಡೋಣ. ಸದಾನಂದ ಯೋಗಿಗಳು, ಮಹಾವತಾರ ಬಾಬಾಜಿಯವರು, ರಮಣ ಮಹರ್ಷಿಗಳು, ಲಹರಿ ಮಹರ್ಷಿಗಳು, ಶ್ರೀ ರಾಘವೇಂದ್ರ ಸ್ವಾಮಿಗಳು, ಶ್ರೀಧರ ಸ್ವಾಮಿಗಳು, ದತ್ತಾತ್ರೇಯರು, ಬುದ್ಧ ಭಗವಾನರು, ಮಹಾವೀರರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಲೋಕ ಕಲ್ಯಾಣಾರ್ಥವಾಗಿ ಅಂತ ಹೇಳಿ ಯಾರೆಲ್ಲ ಕೂತು ತಪಸ್ಸು ಮಾಡ್ತಾ ಇದ್ದಾರೆ, ಧ್ಯಾನ ಮಾಡ್ತಾ ಇದ್ದಾರೆ, ಯೋಗಿಗಳು, ಸಿದ್ಧಪುರುಷರು, ಋಷಿಮುನಿಗಳು, ಹಿಮಾಲಯದ ಯೋಗಿಗಳು, ಚಿರಂಜೀವಿಗಳ ಚೈತನ್ಯವನ್ನ ಆವಾಹನೆಯನ್ನು ಮಾಡ್ತಾ, ವಿಶ್ವರೂಪಿಯಾದ ಪರಬ್ರಹ್ಮ ಸ್ವರೂಪಿಯಾದ ವಿಶ್ವಮೂಲ ಚೈತನ್ಯ ಪರಮಾತ್ಮ ಶಕ್ತಿಯನ್ನ ಆವಾಹನೆ ಮಾಡ್ತಾ ಆ ಚೈತನ್ಯದಲ್ಲಿ ನಾವೆಲ್ಲರೂ ಒಂದಾಗಿ ಈ ಧ್ಯಾನ ಯಜ್ಞದಲ್ಲಿ ಮುಂದುವರಿಯೋಣ ಅಂತ ಹೇಳ್ತಾ ಮಾಸ್ಟರ್ಸ್, ನಾವು ಈಗಾಗಲೇ ಕೆಲವು ಆ ಆಧ್ಯಾತ್ಮ ಚಿಂತನೆಗಳನ್ನ ನೋಡ್ತಾ ಇದ್ವಿ. ಹಾಗೆ ಇವತ್ತು ಕರ್ಮ, ಕರ್ಮದ ಬಗ್ಗೆ ವಿಶೇಷವಾಗಿ, ಏಕೆಂದರೆ ಪ್ರತಿಯೊಬ್ಬರೂ ಕೂಡ ಎಲ್ಲ ಎಲ್ಲದರ ಮೂಲ ಯಾವುದಾಗಿದೆ ಇವತ್ತು ಕರ್ಮ ಅನ್ನೋದಾಗಿದೆ. ಮತ್ತೆ ಪ್ರತಿಯೊಬ್ಬರೂ ಕೂಡ ಮಾಡಲೇಬೇಕಾದ್ದು ಮತ್ತೆ ಮಾಡ್ತಾ ಇರುವಂತಹ ನಿತ್ಯ ಕರ್ಮ. ಹಾಗಾಗಿ ನಿತ್ಯ ತೊಡಗಿಸಿಕೊಳ್ಳುವಂಥದ್ದು ಕರ್ಮ. ಹಾಗಾಗಿ ಕರ್ಮದ ಬಗ್ಗೆ ನಾವು ಸ್ವಲ್ಪ ಆ ವಿಚಾರ ಮಾಡೋಣ. ಯಾಕೆಂದ್ರೆ ಕರ್ಮ ಅನ್ನೋದು ಅದು ಅಷ್ಟು ಸುಲಭ ಅಲ್ಲ. ಕರ್ಮ ಅದು ಅದ್ರ ಬಗ್ಗೆ ತಿಳ್ಕೊಳ್ಳೋದು ಅಂತಂದ್ರೆ ಅದು ಬಹಳ ಆಳವಾದಂತ ಒಂದು ಅಧ್ಯಯನ. ಅದರಲ್ಲೂ ಕೆಲವು ವಿಷಯಗಳನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಹಾಗಾಗಿ ಮನುಷ್ಯ ಪ್ರತಿಯೊಂದು ಆತ್ಮ ಭೂಮಿಗೆ ಯಾಕೆ ಬರ್ತದೆ ಅಂತಂದ್ರೆ ಅನುಭವವನ್ನ ಪಡೀಲಿಕ್ಕಾಗಿ. ಅನುಭವವನ್ನ ಪಡೆದು ಯಾಕೆ ಅನುಭವದಿಂದ ಏನಾಗ್ತದೆ? ಅನುಭವದಿಂದ ಆ ಆತ್ಮ ಪರಿಪಕ್ವವಾಗ್ತಾ ಹೋಗ್ತದೆ. ಆ ಅನುಭವಕ್ಕೆ ಏನು ಬೇಕು? ಕರ್ಮ ಅನ್ನೋದು ಬೇಕು. ಆ ಅನುಭವಕ್ಕಾಗಿಯೇ ಇಷ್ಟೆಲ್ಲ ಸಂಸಾರ ಅನ್ನೋದು ಯಾಕೆ ಬೇಕು? ಅನುಭವಕ್ಕಾಗಿ ಬೇಕು. ಯಾವ ಯಾವ ಅನುಭವಕ್ಕೆ? ಜೀವನದ ನಿಜವಾದ ಸ್ವಾರಸ್ಯ ಏನು ಅನ್ನುವ ಅನುಭವ ಆತ್ಮಕ್ಕೆ ಬೇಕು ಅಲ್ವಾ? ಅದನ್ನ ಮೇಲೆ ಕೂತ್ಕೊಂಡು ಅದು ಅದನ್ನ ಓದಿ ತಿಳ್ಕೊಳ್ಬೋದು, ಅಥವಾ ಅದಕ್ಕೆ ಏನು ಗೊತ್ತಿಲ್ಲ ಅಂತಲ್ಲ ಅಲ್ವಾ? ಹೀಗೀಗಾಗ್ತದೆ, ಹೀಗೀಗಾಗುತ್ತೆ ಅನ್ನೋದನ್ನ ಪುಸ್ತಕದಲ್ಲೋ ಅಥವಾ ಆ ಜ್ಞಾನವನ್ನ ಹೇಳೋದ್ರೆ ಹೇಳೋ ಮೂಲಕ ದೇಹ ಧಾರಣೆ ಮಾಡೋದಕ್ಕಿಂತ ಮುಂಚೆನೆ ಸೂಕ್ಷ್ಮ ಲೋಕದಲ್ಲೇ ಆ ಜ್ಞಾನವನ್ನ ಪಡೆಯುವ ಸಾಮರ್ಥ್ಯ, ಶಕ್ತಿ ಆ ಆತ್ಮಗಳಿಗೆ ಇರ್ತದೆ.
ಆದರೂ ಕೂಡ ಅನುಭವ ಅನ್ನೋದು ಇರೋಲ್ಲ. ಹಾಗಾಗಿ ಆ ಅನುಭವವನ್ನು ಪಡೀಲಿಕ್ಕಾಗಿ ಭೂಮಿಗೆ ಬರ್ತಾರೆ. ಅನುಭವವನ್ನು ಪಡೀಲಿಕ್ಕಾಗಿ ಪ್ರತಿಯೊಂದು ಆತ್ಮವೂ ಕೂಡ ಭೂಮಿಗೆ ಬಂದಿರ್ತದೆ. ಉದಾಹರಣೆಗೆ, ಅಲ್ಲ ಅನುಭವ ಯಾಕೆ ಬೇಕಪ್ಪ, ನಾವು ಸುಮ್ಮನೆ ಓದಿ ಓದಿನೇ ತಿಳ್ಕೊಳ್ಬೋದಲ್ಲ. ಆ ಎಲ್ಲವನ್ನ ನಾವು ಓದಿ ತಿಳ್ಕೊಂಡ ಮಾತ್ರಕ್ಕೆ ಆ ಜ್ಞಾನ ಅನ್ನೋದು ಪರಿಪೂರ್ಣ ಜ್ಞಾನ ಅಲ್ಲ, ಅದು ಅರ್ಧಂಬರ್ಧ ಜ್ಞಾನ. ಬರೀ ಓದಿ ತಿಳಿದುಕೊಂಡ ಜ್ಞಾನ ಅರ್ಧಂಬರ್ಧ ಜ್ಞಾನ. ಮತ್ತೆ ಯಾವುದು ಅನುಭವಪೂರ್ವಕವಾದ ಜ್ಞಾನ ಇದೆ ಅದೇ ನಿಜವಾದ ಜ್ಞಾನ, ಮತ್ತೆ ಅದು ಸಾರ್ಥಕವಾದ ಜ್ಞಾನ. ಹಾಗಾಗಿ ಉದಾಹರಣೆಗೆ ನೀವು ಪುಸ್ತಕ ಓದಿ ಆ ಹೇಗೆಲ್ಲ ಸ್ವಿಮ್ಮಿಂಗ್ ಮಾಡ್ಬೋದು ಅಂತ ಹೇಳಿ ಏನೇನ್ ಪುಸ್ತಕಗಳಿದಾವೆ ಎಲ್ಲವನ್ನ ಓದಿ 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 ಕಲ್ ತಿಳ್ಕೊಳ್ಬೋದಷ್ಟೆ. ಎತ್ತಿ ಹೋಗಿ ನೀರಿಗೆ ಬಿಸಾಕಿದ್ರೆ ಏನಾಗ್ತದೆ? ಅಥವಾ ಒಂದು ದಿನನೂ ನೀರಿಗೆ ಇಳಿದು ಈಜ ಈಜೋದೇ ಇಲ್ಲ, ಆದ್ರೆ ಓದಿ ತಿಳ್ಕೊಂಡಿದ್ದಾನೆ ಹೆಂಗೆ ಈಜ್ಬೇಕು, ಯಾವ್ಯಾವ ತರದಲ್ಲೆಲ್ಲ ಈಜ್ಬೋದು ಅನ್ನೋದನ್ನೆಲ್ಲ ಓದಿ ಓದಿ ತಿಳ್ಕೊಂಡಿದ್ದಾನೆ. ಆ ಹೆಂಗೆ ರೊಟ್ಟಿ ಮಾಡೋದು, ಚಪಾತಿ ಮಾಡೋದು ಅಂತ ಹೇಳಿ ಓದಿ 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 ತಿಳ್ಕೊಳ್ಬೋದು. ಆದ್ರೆ ಪ್ರಾಕ್ಟಿಕಲ್ ಆಗಿ ಮಾಡದ ಹೊರತು ಅದರ ನಿಜವಾದ ಜ್ಞಾನ ಅನುಭವ ಅನ್ನೋದು ಬರೋದಿಲ್ಲ. ಹಾ ಫಸ್ಟ್ ಮಾಡ್ಲಿ ಮಾಡದೇನೆ ಇದಕ್ಕಿದ್ದಾಗೆ ಒಂದು ದಿನ ಮಾಡ್ಲಿಕ್ಕೆ ಹೋದ್ರೆ ಏನಾಗ್ತದೆ, ಅದು ಚಪಾತಿ ಹೋಗಿ ಅಮೀಬ ಆಗ್ತದೆ, ನಕ್ಷತ್ರ ಆಗ್ತದೆ, ಇನ್ನೇನೇನೋ ಆಗ್ತದೆ. ಹಾಗೆ ಇದೊಂದು ಕೂಡ ಅಷ್ಟೇ, ಅನುಭವ ಬೇರೆ, ಪುಸ್ತಕದಿಂದ ಓದಿ ತಿಳಿಯುವ ಜ್ಞಾನ ಬೇರೆ. ಹಾಗಾಗಿ ಪುಸ್ತಕದಿಂದ ಓದಿ ತಿಳಿದ ಜ್ಞಾನವನ್ನ ಅನುಭವಪೂರ್ವಕವಾಗಿ ಸಂಸಾರದಲ್ಲಿ, ಸಂಸಾರ ಅಂತಂದ್ರೆ ಬರೀ ಮನೆ ಅಂತ ಅರ್ಥ ಅಲ್ಲ, ಇಡೀ ಬ್ರಹ್ಮಾಂಡ ಅನ್ನೋದೇ ಒಂದು ಸಂಸಾರ. ಅದರಲ್ಲಿ ಬೆರೆತು ನಾವು ಅದನ್ನ ಅನುಭವಪೂರ್ವಕವಾಗಿ ಅನುಭವಕ್ಕೆ ತೆಗೆದುಕೊಳ್ಬೇಕು. ಆಗ ಆತ್ಮ ಪುರೋಗತಿ ಅಂದ್ರೆ ಏನು ಆ ಉನ್ನತ ಸ್ಥಿತಿಯನ್ನು ತಲುಪ್ತಾ ಹೋಗ್ತದೆ. ಆತ್ಮ ತನಗೆ ಬೇಕಾದ ಜ್ಞಾನ ಅನುಭವವನ್ನು ಪಡಿತಾ ಎತ್ತರಕ್ಕೆ ಹೋಗ್ತಾ ಹೋಗ್ತದೆ. ಹಾಗಾಗಿ ನೋಡಿ, ಉದಾಹರಣೆಗೆ ಅನುಭವ ಅನ್ನೋದು ಎಷ್ಟು ಅಲ್ಲ, ಅನುಭವನೇ ಯಾಕೆ ಬೇಕಪ್ಪ? ನೋಡಿ, ಒಳ್ಳೆ ಇನ್ನು ಯುವಕರು ಯಾರಿರ್ತಾರೆ, ಹ್ಮ್ ಇನ್ನು ವಯಸ್ಸಿರ್ತಾರಲ್ಲ, ನೀವು ಅವ್ರನ್ನ ಹೋಗಿ ಕೇಳಿ, ಅವ್ರು ಏನು ಎಲ್ಲ ಮಾಡ್ತಾರ. ಅವ್ರು ಅವ್ರಿಗೆ ಹೇಳಿದ್ರೆ ಅವ್ರು ಏನಂತೀವಿ, ನಮ್ದು ಬಿಸಿ ರಕ್ತ ಕುದಿತಾ ಇದೆ, ನಾವು ಏನ್ ಬೇಕಾದ್ರೂ ಮಾಡ್ತೀವಿ, ಆ ಪ್ರತಿಯೊಂದರಲ್ಲೂ ಜೋಶ್ ಅನ್ನೋದು ಇರ್ತದೆ. ಅದೇ ಅರವತ್ತು ಎಪ್ಪತ್ತು ವರ್ಷದವ್ರ ಹತ್ರ ಹೋಗಿ ಹೋಗಿ ಕೇಳ್ರಿ, ಅವ್ರು ಏನಂತಾರೆ, ಅವ್ರು ಅಯ್ಯೋ ಅದ್ರಲ್ಲೆಲ್ಲ ಏನಿದೆಯಪ್ಪ, ಹಾ ಅಂದ್ರೆ ಏನು ಇಲ್ಲ ಅನ್ನುವ ಸ್ಥಿತಿಯನ್ನ ತಲುಪಿರ್ತಾರೆ. ಹೇಗೆ ಅದು ಬಂತು? ಅವರು ಅವರಲ್ಲಿರುವ ಬ್ಲಡ್ಡು ಕೂಡ ಬಿಸಿ ಇದೆ, ಇವರಲ್ಲೂ ಇರುವ ಬ್ಲಡ್ ಬಿಸಿ ಇದೆ. ಅದು ವಯಸ್ಸಿನ ಅಂತರ ಅಲ್ಲ, ಅನುಭವದ ಅಂತರ. ಆ ಇಡೀ ಬದುಕಿನಲ್ಲಿ ತಾವು ಪಡೆದಂತಹ ಅನುಭವ ಏನಿದೆ, ಆ ಅನುಭವ, ಆ ಜ್ಞಾನ ಅವರಿಗೆ ಅದರ ಇತಿಮಿತಿಯ ಮತ್ತೆ ಯಾವುದು ಸರಿ ತಪ್ಪುಗಳ ಅರಿವನ್ನ ಮೂಡಿಸಿದೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಕರ್ಮವನ್ನ ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಅದರಿಂದ ಅನುಭವವನ್ನ ಪಡಿಲಿಕ್ಕಾಗಿ. ಅದು ಒಳ್ಳೆ ಕರ್ಮ ಇರ್ಬೋದು, ಕೆಟ್ಟ ಕರ್ಮ ಇರ್ಬೋದು, ಅಜ್ಞಾನ, ಆಧಾರ ಏನೇ ಇರಲಿ. ಹಾಗಾಗಿ ಆ ಕೋರಿಕೆಗಳನ್ನ ನಮಗೆ ಕೆಲವೊಮ್ಮೆ ಏನಾಗ್ತದೆ, ಆ ಆಸೆಗಳು ಬರ್ತದೆ. ಯಾವಾಗ್ಲೂ ತುಂಬಾ ಆಸೆ, ತುಂಬಾ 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 ಅಂತಂದ್ರೆ ಆ ಅದನ್ನ ಏನ್ ಮಾಡಿದ್ರು ಬಿಡ್ಲಿಕ್ಕೆ ಆಗೋದೇ ಇಲ್ಲ. ಆವಾಗ ಏನ್ ಮಾಡ್ಬೇಕು? ಆದ್ರೆ ಒಳಗಡೆಯಿಂದ ಎಲ್ಲೋ ಒಂದ್ ಕಡೆ ಮನಸ್ಸು ಹೇಳ್ತಾ ಇರ್ತದೆ, ಅದು ಮಾಡಬಾರ್ದು ಮಾಡಬಾರ್ದು ಮಾಡಬಾರ್ದು. ಆದ್ರೆ ಮತ್ತೆ ಮತ್ತೆ ಮನಸ್ಸು ಅದನ್ನೇ ಬಯಸ್ತಾ ಇರ್ತದೆ ಅಲ್ವ? ಆವಾಗ ಏನ್ ಮಾಡ್ಬೇಕು? ಅದನ್ನ ಫುಲ್ಫಿಲ್ ಮಾಡ್ಬೇಕಂತೆ. ಅದು ಧರ್ಮವೋ ಅಧರ್ಮವೋ ಅದನ್ನ ಪೂರ್ಣಗೊಳಿಸ್ಬೇಕು. ಪೂರ್ಣಗೊಳಿಸ್ಲಿಲ್ಲ ಅಂದ್ರೆ ಏನಾಗ್ತದೆ? ಆ ಆತ್ಮಕ್ಕೆ ಮೋಕ್ಷ ಅನ್ನೋದು ಸಿಗೋದಿಲ್ಲ, ಅಪೂರ್ಣವಾಗ್ತದೆ. ಹಾಗಾಗಿ ಯಾಕೆ ಅಂತಂದ್ರೆ ಏನು ಇರಬಾರ್ದು, ಕೊನೆಗೆ ಏನು ಇರಬಾರ್ದು, ಏನೇನು ಉಳಿದಿರಬಾರ್ದು. ಆತ್ಮ ಸಂಪೂರ್ಣ ಶುದ್ಧ ಸ್ಥಿತಿಯಲ್ಲಿರ್ಬೇಕು. ಸ್ಫಟಿಕ ಸ್ಫಟಿಕ ಇರ್ತದಲ್ವ, ಹಾಗೆ ಅದಕ್ಕೆ ಯಾವ ಕೊಳೆಯೂ ಇರ್ಬೇಕು. ಕೆಸರಲ್ಲಿ ಬಿದ್ದರೂ ಅದನ್ನು ತೆಗೆದು ತೊಳೆದ್ರೆ ಅದು ಸ್ಫಟಿಕವಾಗೇ ಇರ್ತದೆ. ಹಾಗೆ ಆ ಆತ್ಮ ಅನ್ನೋದು ಪರಿಪೂರ್ಣವಾಗಿ ಪರಮಾತ್ಮನಲ್ಲಿ ಹೋಗಿ ಲೀನ ಆಗ್ಬೇಕಂತಂದ್ರೆ, ಅಯ್ಯೋ ನಾನು ಏನೋ ಒಂದು ಒಂದೇ ಒಂದೇ ಪಾಯಿಂಟ್ ಅಲ್ಲಿ ಅಯ್ಯೋ ಅದನ್ನ ನಾನು ಮಾಡ್ಲಿಲ್ಲ ಅನ್ನುವ ಒಂದು ಕೊರಗು ಆ ಆತ್ಮಕ್ಕೆ ಉಳಿತು ಅಂತಾದ್ರೆ ಅದಕ್ಕೋಸ್ಕರವಾಗಿ ಮತ್ತೆ ಜನ್ಮ ತಗೊಂಡು ಬರ್ಬೇಕು, ಆ ಒಂದಕ್ಕೋಸ್ಕರ. ಹಾಗಾಗಿ ನಾವು ಒಂದು ವೇಳೆ ಅದು ಅಧರ್ಮವಾಗಿದ್ದರೂ ಕೂಡ ಕೆಲವೊಮ್ಮೆ ಅನಿವಾರ್ಯವಾಗಿ ಅಥವಾ ಅದರಿಂದ ಹೊರಗೆ ಬರಕ್ ಆಗ್ತಾ ಇಲ್ಲ ಅನ್ನುವಾಗ ಅದನ್ನ ನಾವು ಪರಿಪೂರ್ಣ ಮಾಡಬೇಕು. ಹಾ ಅಂದ್ರೆ ಅದನ್ನ ಆ ಕೆಲಸವನ್ನ ಮಾಡಿ ಬಿಡಬೇಕು. ಆಮೇಲೆ ಹಾಗಂತ ಕರ್ಮ ಬರೋಲ್ಲ ಅಂತಲ್ಲ, ಆದ್ರೆ ಕರ್ಮ ಬಂದೇ ಬರ್ತದೆ. ಅಂದ್ರೆ ನೀವು ಅಧರ್ಮ ಮಾಡಿ ಕರ್ಮ ಬಂದ್ ಬರೋಲ್ಲ ಅಂತ ಏನಿಲ್ಲ, ಕರ್ಮ ಅನ್ನೋದು ಬಂದೇ ಬರ್ತದೆ. ಆದ್ರೆ ಅದನ್ನ ನಾವು ಬರೀ ಆ ಒಂದು ಕೊರಗಿನಲ್ಲೇ ಇಡೀ ಜೀವನ ಕೊರಗುವುದಕ್ಕಿಂತ ಆ ಕರ್ಮವನ್ನ ಮಾಡಿ ಅದನ್ನ ಮತ್ತೆ ನಾವು ಆ ಆ ಕರ್ಮವನ್ನ ಕಳ್ಕೊಂಡು ಆ ಒಂತೆ ಯಾವುದೇ ನಮ್ಮಲ್ಲಿ ಕೊರತೆ ಅನ್ನೋದು ಇಲ್ಲದೆ, ಅಂದ್ರೆ ಕೊರತೆ ಅನ್ನೋದಕ್ಕಿಂತ ಅಂದ್ರೆ ಅಯ್ಯೋ ನಾನು ಅದು ಮಾಡ್ಲಿಲ್ಲ ಇದು ಮಾಡ್ಲಿಲ್ಲ ಅನ್ನುವ ಆತ್ಮಕ್ಕೆ ಯಾವುದೇ ಒಂದು ಹ್ಮ್ ಏನಂತೀವಿ ಅನ್ಫುಲ್ಫಿಲ್ ಅಂತೀವಲ್ವ, ಅಂತಂದ್ರೆ ಫುಲ್ಫಿಲ್ ಆಗದೆ ಇರುವಂತಹ ಆ ಅನುಭವ ಏನು ಕರ್ಮಗಳು ಅವನ್ನ ಹಾಗೆ ಇಟ್ಕೊಳ್ಬಾರ್ದು. ಹಾಗಾಗಿ ಅಂದ್ರೆ ಅತೃಪ್ತ ಅತೃಪ್ತ ಅಂತೀವಲ್ಲ ಹಾಗೆ ಅತೃಪ್ತ ಆತ್ಮ. ಅತೃಪ್ತ ಆತ್ಮ ಅಂದ್ರೆ ಪೇತ ಅಂತ ಅರ್ಥ ಅಲ್ಲ, ಅತೃಪ್ತಿ ಆತ್ಮಕ್ಕಿನ್ನೂ ಯಾವುದೋ ಒಂದು ಸಣ್ಣ ಕೊರಗು ಉಳ್ಕೊಂಡ್ಬಿಟ್ಟಿದೆ. ಅದಕ್ಕೆ ಹೇಳೋದು ಲಾಸ್ಟಿಗೆ ನಿರ್ಲಿಪ್ತ ಸ್ಥಿತಿಯನ್ನು ತಲುಪಬೇಕು ಒಳಗಡೆಯಿಂದ. ಹಾ ಹಾ ಅನ್ಸ್ಯಾಟಿಸ್ಫೈಡ್. ಆ ಕೊನೆಗೆ ಆ ಯಾವ ಸ್ಥಿತಿಯನ್ನು ಕೂಡ ಆ ಅಂದ್ರೆ ಆ ಒಂದು ಕಾರಣಕ್ಕಾಗಿ ಆತ್ಮ ಅದು ಇನ್ನೂ ಪರಿಪೂರ್ಣ ಹೊಂದಿರೋದು ಏನಾಗ್ತದೆ ಮತ್ತೆ ಜನ್ಮ. ಇದು ನಮ್ಮ ಇದರಲ್ಲಿ ಬಹಳಷ್ಟು ನಾವು ಆ, ಏನು ಕಥೆಗಳಲ್ಲೂ ಕೂಡ ನಾವು ಅದನ್ನ ಗಮನಿಸ್ತೇವೆ. ಉದಾಹರಣೆಗೆ ಭರತ ಚಕ್ರವರ್ತಿಯ ಕತೆ ಬರ್ತದೆ. ಭರತ ಚಕ್ರವರ್ತಿ ಕೊನೆಗೆ ಎಲ್ಲವನ್ನ ಬಿಟ್ಟಿದ್ದ, ಸಂಸಾರವನ್ನ, ಮನೆ, ಮಠ, ಸಾಮ್ರಾಜ್ಯ. ಈ ನಮ್ಮ ಭಾರತ ದೇಶಕ್ಕೆ ಭಾರತ ಅನ್ನುವ ಹೆಸರು ಬಂದಿದ್ದೆ ಆ ಭರತ ಚಕ್ರವರ್ತಿಯಿಂದ. ಅಂತಹ ದೊಡ್ಡ ಸಾಮ್ರಾಟ, ಇಡೀ ಜಗತ್ತನ್ನಾಳಿದಂತಹ ಭರತ ಚಕ್ರವರ್ತಿ ತನಗೆ ಆ ಈ ಸಾಮ್ರಾಜ್ಯವನ್ನ ಬಿಟ್ಟು ಎಲ್ಲ ಬಿಟ್ಟು ಕೊನೆಗೆ ತಪಸ್ಸು ಮಾಡ್ತಾ ಕೂತಿದ್ದ ಗಂಡಕಿ ನದಿ, ಇವತ್ತಿನ ನೇಪಾಳದ ಗಂಡಕಿ ನದಿ ತೀರದಲ್ಲಿ ತಪಸ್ಸು ಮಾಡುವಾಗ ಅವನಿಗೆ ಆ ಎಲ್ಲ ಎಲ್ಲ ಬಿಟ್ಟು ಇನ್ನೇನು ಅವನು ಅವನು ಎಷ್ಟು ಅಂದ್ರೆ ಸತ್ಯಲೋಕದಿಂದ ಅವನಿಗೆ ಕರೆ ಬಂದಿತ್ತಂತೆ, ಅಥವಾ ನೆಕ್ಸ್ಟ್ ಅವನು ಸತ್ಯಲೋಕಕ್ಕೆ ಹೋಗ್ಬೇಕಾದವನು, ಅಂದ್ರೆ ಅಷ್ಟು ಸಾಧನೆ ಮಾಡಿದ್ದ, ಮೋಕ್ಷ ಮೋಕ್ಷಕ್ಕೆ ಸಿದ್ಧನಾಗಿದ್ದಾನೆ, ಮತ್ತೆ ಮುಂದೆ ಅವನು ಸತ್ಯಲೋಕಕ್ಕೆ ಹೋಗುವವನು. ಆದ್ರೆ ಏನಾಯ್ತು ಅಂತಂದ್ರೆ, ಒಮ್ಮೆ ಅವನು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಆ ಬರ್ತಾ ಇದ್ದಾನೆ. ಒಂದು ಗರ್ಭಿಣಿ ಜಿಂಕೆ ಏನ್ ಮಾಡ್ತು, ನೀರ್ ಕುಡಿತಾ ಇತ್ತು. ನೀರ್ ಕುಡಿಯುವಾಗ ಆ ಎಲ್ಲೋ ಒಂದ್ ಕಡೆ ಆ ಸಿಂಹ ಗರ್ಜನೆ ಆಯ್ತು. ಸಿಂಹ ಗರ್ಜನೆ ಆದ ಕೂಡಲೇ ಅದು ಒಂದೇ ಸಾರಿ ಜಂಗನೆ ಹಾರಿಬಿಡ್ತು. ಯಾವುದೋ ಭಯದಿಂದ ಜಿಂಕೆ ಒಂದೇ ಸಾರಿ ಯಾವಾಗ ಹೀಗೆ ತಿರುಗ್ತು, ತಿರುಗಿದ ಕೂಡಲೇ ತಿರುಗಿ ಹಾರಿದ ಕೂಡಲೇ ಅದರ ಗರ್ಭದಲ್ಲಿರುವಂತಹ ಆ ಜಿಂಕೆಯ ಮರಿ ಏನಿದೆ ಹೊರಗಡೆ ಬಂದ್ಬಿಡ್ತು. ಅಂದ್ರೆ ತುಂಬಿದ ಗರ್ಭಿಣಿ ಜಿಂಕೆ ಆ ಹೊರಗೆ ಬಂದ ಕೂಡಲೇ ಆ ಜಿಂಕೆ ಮರಿ ನೀರಿಗೆ ಬಿದ್ದು ಬಿಡ್ತದೆ. ಆ ಜಿಂಕೆ ಹೆದರಿ ಓಡಿ ಹೋಗ್ತದೆ. ಓಡಿ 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 ಎಲ್ಲೋ ಒಂದ್ ಕಡೆ ಹೋಗಿ ಆ ಜಾಸ್ತಿ ರಕ್ತಸ್ರಾವ ಆಗಿ ಭಯದಿಂದ ಅದು ಅಲ್ಲೇ ಸತ್ತೋಗ್ಬಿಡುತ್ತೆ, ಬರೋದೇ ಇಲ್ಲ. ಈ ಜಿಂಕೆ ಮರಿ ಆದ್ರೂ ಆ ನೀರಲ್ಲಿ ತೇಲ್ಕೊಂಡು ಬರ್ತಾ ಇರ್ತದೆ. ಅದನ್ನ ಈ ಭರತ ಚಕ್ರವರ್ತಿ ನೋಡ್ತಾನೆ. ಆ ನೋಡಿ ಅವನಿಗೆ ಬಹಳ ಕರುಣೆ ಉಂಟಾಗ್ತದೆ. ಅಯ್ಯೋ ಪಾಪ ಜಿಂಕೆ ಈಗ ತಾನೇ ಹುಟ್ಟಿದೆ, ಇನ್ನು ತಾಯಿಯನ್ನು ಕೂಡ ನೋಡ್ಲಿಲ್ಲ ಅದು, ಅದು ಸುಮ್ಮನೆ ಜಿಂಕೆ ತೇಲ್ಕೊಂಡು ಬರ್ತಾ ಇದೆ, ಅದನ್ನ ರಕ್ಷಣೆ ಮಾಡ್ಬೇಕು ಅಂತ ಹೇಳಿ ಆ ಜಿಂಕೆಯನ್ನ ಕರ್ಕೊಂಡು ಬರ್ತಾನೆ. ಜಿಂಕೆಯನ್ನ ತಗೊಂಡು ಬಂದು ತಾನು ಸಾಕ್ಲಿಕ್ಕೆ ಶುರು ಮಾಡ್ತಾನೆ. ಅದಕ್ಕೆ ಬೇಕಾದಂತಹ ಹಾಲನ್ನ ತಂದು ಕೊಡ್ತಾನಂತೆ. ಅದನ್ನ ಅವನು ಚೆನ್ನಾಗಿ ಒರೆಸ್ತಾನೆ. ಅದನ್ನ ಅದು ದೂರ ಹೋಗದ ಹಾಗೆ ತಾನು ಅದನ್ನ ಆಟ ಆಡಿಸ್ತಾ ಇದ್ದಾನೆ. ಯಾಕೆಂದ್ರೆ ಜಿಂಕೆ ಮರಿ ಅಥವಾ ಸಣ್ಣ ಮರಿಗಳೇನಿದಾವೆ ಬಹಳ ಆಟ ಆಡ್ತಾವೆ, ತುಂಟಾಟ. ಈಗ ನೋಡಿ ಆ ಕರುಗಳೆಲ್ಲ ಇರ್ತದಲ್ಲ, ಹಸುಗಳ ಕರುಗಳೆಲ್ಲ ಬಹಳ ಇಡೀ ಆ ಇದ್ರ ತುಂಬಾ ಓಡಾಡ್ತಾ ಇರ್ತವೆ. ಹಂಗೆ ಅದು ಎಲ್ ಅದು ಎಲ್ಲೆಲ್ಲಿ ಹೋಗ್ತದೆ, ಇವನು ಹೋಗಿ ಅದನ್ನ ಹಿಡ್ಕೊಂಡು ಬರೋದೇ ಕೆಲಸ. ಆಮೇಲೆ ಇವನು ಧ್ಯಾನಕ್ಕೆ ಅಂತ ಕೂರ್ತಾನಂತೆ. ಐದ್ ಐದ್ ನಿಮಿಷ ಧ್ಯಾನ ಮಾಡ್ತಾನೆ, ಮತ್ತೆ ಕಣ್ ತೆರೆದು ನೋಡ್ತಾನೆ, ಜಿಂಕೆ ಎಲ್ಲಿಗಾದ್ರೂ ಹೋಯ್ತಾ. ಆ ಧ್ಯಾನಕ್ಕೆ ಅಂತ ಕೂರ್ತಾನೆ, ಧ್ಯಾನದೊಳಗೆ ಜಿಂಕೆನೇ ನೋಡ್ತಾ ಇದ್ದಾನೆ, ಜಿಂಕೆ ಏನಾಗ್ಬಿಡ್ತೋ ಏನೋ. ಆ ತೆಗೆದು ಕಣ್ಣು ತೆಗೆದು ಕಣ್ಣು ತೆಗೆದು ಹೀಗೆ ಎಲ್ಲವನ್ನ ಬಿಟ್ಟಂತಹ ಭರತ ಚಕ್ರವರ್ತಿಗೆ ಇಡೀ ಸಾಮ್ರಾಜ್ಯವನ್ನ ಬಿಟ್ಟಿದ್ದ, ದೇಶವನ್ನ ಬಿಟ್ಟಿದ್ದ, ಸಿಂಹಾಸನವನ್ನ ಬಿಟ್ಟಿದ್ದ, ಕೋಶವನ್ನ ಬಿಟ್ಟಿದ್ದ, ಸಂಪತ್ತನ್ನ ಬಿಟ್ಟಿದ್ದ, ತನ್ನ ಸಂಸಾರವನ್ನ, ಹೆಂಡತಿ, ಮಕ್ಕಳು, ಸಾಮ್ರಾಜ್ಯ, ಪ್ರಜೆಗಳು ಎಲ್ಲವನ್ನ ಬಿಟ್ಟು ನನಗೇನು ಬೇಡ, ಪರಮಾತ್ಮ ಬೇಕು ಅಂತ ಬಂದು ಸಾಧನೆ ಮಾಡಿ ಮೋಕ್ಷ ಸಂಪಾದನೆ ಮಾಡಿ ಕೊನೆಗೆ ಸತ್ಯಲೋಕಕ್ಕೆ ಹೋಗಲಿಕ್ಕೆ ತಯಾರಾದಂತಹ ಒಬ್ಬ ವ್ಯಕ್ತಿ ಭರತ ಚಕ್ರವರ್ತಿ ಒಂದು ಸಣ್ಣ ಜಿಂಕೆಗೆ ಗಂಟು ಬಿದ್ದ. ಅಂದ್ರೆ ಅವನಲ್ಲಿ ಅದು ಕರುಣೆ, ಅಯ್ಯೋ ಪಾಪ ಈ ಜಿಂಕೆಗೆ ಯಾರೂ ಇಲ್ಲ, ಅವನಿಗೆ ಅವನಿಗೆ ಬೇಕು ಅಂತ ಅಂಟಿಸ್ಕೊಂಡಿದ್ದಲ್ಲ. ನೋಡಿ, ಕಣ್ಣು ಮುಚ್ಚಿದ್ರೆ ಭಗವಂತ ಬರಬೇಕಲ್ವ, ಆ ಜಿಂಕೆ ಬರ್ತಾ ಇತ್ತು ಅವನಿಗೆ. ಕಣ್ಣು ತೆರೆದ್ರೂ ಕೂಡ ಯಾ ಏನಕ್ಕೋಸ್ಕರ ಕಣ್ಣು ತೆರಿತಾ ಇದ್ದ, ಜಿಂಕೆಗೋಸ್ಕರ ಕಣ್ಣು ತೆರಿತಾ ಇದ್ದ. ಅಯ್ಯೋ ಪಾಪ ಜಿಂಕೆ ಎಲ್ಲಿ ಹೋಯ್ತೋ ಏನು, ಅಯ್ಯೋ ಪಾಪ ಜಿಂಕೆ ಏನಾಯ್ತು ಏನು, ಆ ಮೊದ್ಲೇ ಪಾಪ ತಾಯಿ ಇಲ್ಲ, ಅದಕ್ಕೆ ಗೊತ್ತಿಲ್ಲ ಎಲ್ಲಿ ಹೋಗ್ಬೇಕು ಎಲ್ಲಿ ಬರ್ಬೇಕು ಅಂತ ಹೇಳಿ. ಒಂದು ವೇಳೆ ಆ ಏನಾದ್ರೂ ಪ್ರಾಣಿಗಳು ಹಿಡ್ಕೊಂಡ್ಬಿಟ್ರೆ ಅಂತ ಹೇಳಿ ಆ ಜಿಂಕೆಯನ್ನೇ ನೋಡ್ತಾ ಇದ್ದ.
ಕೊನೆಗೆ ಅವನ ಸಾವಿನ ಸಮಯ ಬಂತು. ಸಾಧನೆ ಸಾಧನೆ ಅಲ್ಲಿಗೆ ಸ್ಟಾಪ್ ಆಯ್ತು. ಬರೀ ಜಿಂಕೆದೇ ಕಥೆ ಆಯ್ತು ಅವನಿಗೆ. ಕಣ್ಣು ಮುಚ್ಚಿದ್ರೆ ಜಿಂಕೆ, ಕಣ್ಣು ತೆರೆದ್ರೆ ಜಿಂಕೆ. ಕೊನೆಗೆ ಧ್ಯಾನ ಮಾಡ್ತಾ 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 ಕೊನೆಗೆ ಅವನು ಅವನ ಅಂತ್ಯ ಅಂತ್ಯಕಾಲ ಬಂತು. ಅಂತ್ಯಕಾಲ ಬಂದಾಗ ಆಗ್ಲೂ ಕೂಡ ಅಂತ್ಯಕಾಲದಲ್ಲಿ ಎಲ್ಲ ಬಿಟ್ಟು ಇನ್ನೇನು ನಂದೇ ಮುಗೀತು ಅನ್ನುವ ಅಂತ ಕಾಲದಲ್ಲೂ ಕೂಡ ಅವನಿಗೆ ಯಾವುದರ ಚಿಂತೆ ಬರ್ತಾ ಇದೆ ಅಂತಂದ್ರೆ, ಅಯ್ಯೋ ಪಾಪ, ನಾನು ಪ್ರಾಣ ಬಿಟ್ಟು ಇಷ್ಟು ದಿವಸ ಅಂತ ನಾನು ನೋಡ್ಕೊಂಡೆ ಜಿಂಕೆನ, ನಾನು ಈಗ ಸತ್ತೋಗ್ಬಿಡ್ತೇನೆ, ಸತ್ತೋದ್ಮೇಲೆ ಜಿಂಕೆ ಕತೆ ಏನು ಅಂತ ಹೇಳಿ ಜಿಂಕೆ ಚಿಂತೆ ಶುರುವಾಯ್ತು ಅವನಿಗೆ. ಹಾಗೆ ಜಿಂಕೆಯನ್ನೇ ನೆನಿತಾ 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 ಪ್ರಾಣ ಬಿಟ್ಟ ಭರತ ಚಕ್ರವರ್ತಿ ಮುಂದಿನ ಜನ್ಮದಲ್ಲಿ ತಾನು ಜಿಂಕೆಯಾಗೇ ಹುಟ್ಟಿ ಬಂದ. ಯಾಕೆಂದ್ರೆ ಅವನ ಒಳಗೆ ಆ ಕೊರಗು ಅನ್ನೋದು ಹಾಗೆ ಉಳಿತು. ಅಯ್ಯೋ ಜಿಂಕೆಗೆ ಯಾರು ಇಲ್ಲ, ಅಯ್ಯೋ ಜಿಂಕೆ, ಅಯ್ಯೋ ಜಿಂಕೆ, ಜಿಂಕೆ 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 ಅಂತ ಹೇಳಿ ಜಿಂಕೆಯನ್ನೇ ನೆನಿತಾ ಪ್ರಾಣ ಬಿಟ್ಟಂತಹ ಭರತ ಚಕ್ರವರ್ತಿ ಮುಂದಿನ ಜನ್ಮದಲ್ಲಿ ಮೋಕ್ಷಕ್ಕೆ ಸಾಧನೆ ಮಾಡಿ ಮೋಕ್ಷಕ್ಕೆ ಹೋಗಬೇಕಾದಂತಹ ಭರತ ಚಕ್ರವರ್ತಿ ಮುಂದಿನ ಜನ್ಮದಲ್ಲಿ ಜಿಂಕೆಯಾಗಿ ಹುಟ್ಟಿ ಬಂದ. ಜಿಂಕೆಯಾಗಿ ಹುಟ್ಟಿ ಬಂದ. ಆ ಆ ಏನು ಜಿಂಕೆ ಯಾವಾಗ ಜಿಂಕೆಯಾಗಿ ಹುಟ್ಟಿ ಬಂದ, ಅವ ಎಷ್ಟೇ ಅಂದ್ರೂ ಹಿಂದಿನ ಜನ್ಮದಲ್ಲಿ ಸಾಧನೆ ಮಾಡಿದಂತಹ ಸಾಧಕ ಜೀವ ಅಲ್ವ, ಅವನಿಗೆ ಅರಿವಿತ್ತು, ನಾನು ಯಾರಾಗಿದ್ದೆ ಹಿಂದೆ, ಯಾವ ಕಾರಣದಿಂದ ನಾನು ಜಿಂಕೆಯಾಗಿ ಹುಟ್ಟಿ ಬಂದಿದ್ದೇನೆ ಅನ್ನುವ ಜ್ಞಾನ ಇತ್ತು. ಕೂಡಲೇ ಅವನು ಏನ್ ಮಾಡಿದ, ಈ ಜನ್ಮದಲ್ಲಿ ಯಾರನ್ನೂ ಅಂಟಿಸಿಕೊಳ್ಳಬಾರ್ದು, ಓಹೋ ಸರ್ವಸ್ವವನ್ನು ತ್ಯಾಗ ಮಾಡಿದ ನಾನು ಕೇವಲ ಒಂದು ಜಿಂಕೆಯನ್ನು ಅಂಟಿಸಿಕೊಂಡಿದ್ದರಿಂದ ಪುನಃ ಸತ್ಯಲೋಕಕ್ಕೆ ಹೋಗಬೇಕಾದವನು ಇವತ್ತು ಜಿಂಕೆಯಾಗಿ ಹುಟ್ಟಿ ಬಂದಿದ್ದೇನೆ ಅಂತ ಹೇಳಿ ಪುನಃ ತಾನು ಏನು ಮಾಡಿದ, ಆ ಜಿಂಕೆ ಏನ್ ಮಾಡ್ತು, ಯಾರನ್ನು ಅಂಟಿಸ್ಕೊಳ್ಳಿಲ್ಲ ಅಂತೆ. ಅಂದ್ರೆ ಅವರ ಗುಂಪಿನಲ್ಲೂ ಕೂಡ ಸೇರ್ಲಿಲ್ಲ. ಸೀದಾ ತಾನು ಎಲ್ಲಿ ತಪಸ್ಸು ಮಾಡಿದ್ನಲ್ಲೋ ಭರತ ಚಕ್ರವರ್ತಿ, ಆ ಕಾರಂಜನ ಕಾರಂಜರಗಿರಿ ಅಂತ ಹೇಳಿ ಅಲ್ಲಿ ಅದು ಹುಟ್ಟಿದ್ದು. ಅಲ್ಲಿಂದ ಅದು ನಡ್ಕೊಂಡು ಹಿಮಾಲಯಕ್ಕೆ ಹೋಯ್ತಂತೆ, ನೇಪಾಳ ಅಲ್ಲಿಯವರೆಗೂ ಹೋಯ್ತಂತೆ. ಹೋಗಿ ಆ ಭರತ ಚಕ್ರವರ್ತಿ ಇದ್ದಾಗ ಅದು ಎಲ್ಲಿ ಆಶ್ರಮ ಮಾಡಿತ್ತು ಮಾಡಿದ್ದ ಅದೇ ಆಶ್ರಮದಲ್ಲಿ ತಾನು ಇದ್ದು ಕೊನೆಗೆ ಆ ಈ ತನ್ನ ಅಂತ್ಯಕಾಲ ಬಂದಾಗ ಅದು ಪ್ರಾಣವನ್ನು ತ್ಯಾಗ ಮಾಡ್ತಂತೆ. ಮಾಡಿ ಪುನಃ ತಾನು ಮನುಷ್ಯನಾಗಿ ಹುಟ್ಟಿ ಬಂದ. ಯಾಕೆಂದ್ರೆ ಆಗಲೂ ಕೂಡ ಅವನು ಸಾಧಕನಾದ ಕಾರಣ ಅವನಿಗೆ ಸಂಪೂರ್ಣ ಜ್ಞಾನ ಇತ್ತು, ನಾನು ಏನಾಗಿದ್ದೆ ಹಿಂದಿನ ಜನ್ಮದಲ್ಲಿ, ಯಾವ ಕಾರಣದಿಂದ ಯಾವ ತಪ್ಪಿನಿಂದ ನನಗೆ ಪುನಃ ಎರಡು ಜನ್ಮ ತೆಗೆದುಕೊಳ್ಬೇಕಾಗಿ ಬಂತು, ಒಂದು ಸಣ್ಣ ಮಿಸ್ಟೇಕಿಂದ, ಕೇವಲ ಒಂದು ಜಿಂಕೆಯನ್ನು ಅಂಟಿಸಿಕೊಂಡ ಕಾರಣದಿಂದ ಎರಡು ಜನ್ಮ ತಗೊಳ್ಬೇಕಾಗಿ ಬಂತು ಅಂತ ಹೇಳಿ ಆ ಭರತ ಚಕ್ ಆವಾಗಲೂ ಕೂಡ ಅವನಿಗೆ ಭರತ ಅಂತಾನೆ ಹೆಸರು ಹೇಳ್ತಾರೆ. ಆ ಕೊನೆಗೆ ಆ ಜನ್ಮದಲ್ಲಿ ಏನನ್ನೂ ಅಂಟಿಸಿಕೊಳ್ಳದೆ ನಿರ್ಲಿಪ್ತವಾಗಿ ಎಲ್ಲದರೊಳಗೂ ಇರ್ತಾನೆ, ಅಂದ್ರೆ ಯಾವುದನ್ನೂ ಅಂಟಿಸಿಕೊಳ್ಳೋದಿಲ್ಲ. ಆ ಯಾಕೆಂದ್ರೆ ಸಂಪೂರ್ಣವಾಗಿ ಅದೇ ಜ್ಞಾನ, ಯಾಕೆಂದ್ರೆ ಹಿಂದೆ ನಾನು ಏನು ಮಿಸ್ಟೇಕ್ ಮಾಡಿದೆ ಅದನ್ನು ಈಗ ಮಾಡಬಾರ್ದು ಅಂತ ಹೇಳಿ ಸಂಪೂರ್ಣವಾಗಿ ತಾನು ಅದರಲ್ಲೇ ಇದ್ದವನಾಗಿ ಕೊನೆಗೆ ಪರಮಾತ್ಮನನ್ನೇ ಹೋಗಿ ಸೇರಿದ. ಕೇವಲ ಮೂರು ಜನ್ಮದಲ್ಲಿ, ಒಂದೇ ಜನ್ಮದಲ್ಲಿ ಮೋಕ್ಷಕ್ಕೆ ಹೋಗಬೇಕಾದವನು ತಪ್ಪು ಮಾ ಒಂದು ತಪ್ಪು ಮಾಡಿ ಎರಡು ಜನ್ಮ ತಗೊಂಡು ಆ ಪುನಃ ಆ ಏನು ಆ ಅದರ ಅದನ್ನ ತಿದ್ದಿಕೊಂಡು ಪುನಃ ಏನು ಮಾಡಿದ, ಆ ಮೋಕ್ಷವನ್ನು ಹೋಗಿ ಸೇರಿದ ಅಂತ ಹೇಳಿ ಭರತ ಚಕ್ರವರ್ತಿಯ ಕತೆ ಬರ್ತದೆ. ಧ್ರುವ ಧ್ರುವನ ಕತೆ ಬರ್ತದೆ. ಧ್ರುವ ಏನ್ ಮಾಡ್ತಾನೆ, ಹಿಂದಿನ ಜನ್ಮದಲ್ಲಿ ಅವನು ಕೂಡ ಒಬ್ಬ ದೊಡ್ಡ ಋಷಿಮುನಿ. ಆ ಎಲ್ಲ ಭಾರಿ ಸಾಧನೆ ಮಾಡಿ ಕೊನೆಗೆ ಇನ್ನೇನು ಅವನದು ಎಲ್ಲ ಮುಗಿದಿದೆ, ಅವನು ಕೂಡ ಮೋಕ್ಷಕ್ಕೆ ರೆಡಿಯಾಗಿದ್ದಾನೆ. ಆದ್ರೆ ಒಳಗಿಂದ ಒಂದು ಕೊರಗೆ ಒಂದು ಏನು ಅಂತಂದ್ರೆ, ಅವನಿಗೊಬ್ಬ ಸ್ನೇಹಿತ ಇದ್ದ, ರಾಜಕುಮಾರನ ಮಗ. ಅಯ್ಯೋ ನನ್ನ ಸ್ನೇಹಿತ ರಾಜಕುಮಾರನ ಮಗ ಅಂದ್ರೆ ರಾಜನ ಮಗ, ಅಂದ್ರೆ ರಾಜನ ಮಗ ರಾಜಕುಮಾರ, ಎಷ್ಟು ವೈಭೋಗ, ಎಷ್ಟು ಸಂತೋಷ, ಎಷ್ಟು ಜೀವನವನ್ನು ಅನುಭವಿಸಿದ. ನಾನು ಬರೀ ಕಾಡಲ್ಲಿ ನಿಂತ್ಕೊಂಡು ತಪಸ್ ಮಾಡೋದೇ ನನ್ನ ಜೀವನ ಆಗ್ಬಿಡ್ತಲ್ವ, ಅಂದ್ರೆ ನಾನು ಆ ವೈಭೋಗ ಅನುಭವಿಸ್ಲಿಲ್ವಲ್ಲ ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಒಂದ್ ಸಾರಿ ಅನಿಸ್ತಂತೆ. ಒಂದು ಸಾರಿ ಅನ್ಸಿದ್ದಷ್ಟೆ, ದೇವರು ತಥಾಸ್ತು ಅಂದ. ಮೋಕ್ಷಕ್ಕೆ ಹೋಗ್ಬೇಕಾದವನು. ಅದಕ್ಕೆ ಹೇಳೋದು, ನಾವು ಸಾಧಕರ ಥಾಟಿಗೆ ಅಷ್ಟು ಪವರ್ ಇರ್ತದೆ. ಅಪ್ಪಿತಪ್ಪಿಯು ನಾವು ಮನಸ್ಸಿನಲ್ಲಿ ಒಳಗಡೆ ಆ ನೆಗೆಟಿವ್ ಥಾಟ್ಸ್ಗಳನ್ನ ಯಾಕೆ ಮಾಡಬಾರ್ದು ಅಂದ್ರೆ ಇದೇ ಉದ್ದೇಶದಿಂದ. ಅವನು ಬರೇ ಆಲೋಚನೆ ಮಾಡಿದ, ಸ್ನೇಹಿತನನ್ನು ಕಂಡ ಅವನ ವೈಭೋಗ ನೋಡಿ ನಾನು ಒಂದು ವೇಳೆ ರಾಜನ ಮಗನಾಗಿದ್ರೆ ಇದೇ ರೀತಿ ಅನುಭವಿಸುವುದಿತ್ತಲ್ವಾ ಅಂತ ಅನ್ಕೊಂಡಷ್ಟೇ ಯೂನಿವರ್ಸ್ ಅವನಿಗೆ ತಥಾಸ್ತು ಮಾಡೇ ಬಿಡ್ತು. ಯಾಕೆಂದ್ರೆ ಅವನ ಥಾಟಿಗೆ ಅಷ್ಟು ಪವರ್ ಇತ್ತು. ಆಗ ಅವನೇನು ಮಾಡಿದ, ಅವನು ನಿಜವಾಗ್ಲೂ ಮೋಕ್ಷಕ್ಕೆ ಹೋಗ್ಬೇಕಾದವನು ಪುನಃ ಇನ್ನೊಂದು ಜನ್ಮ ತಗೊಂಡು ಬರ್ಬೇಕಾಗಿ ಬಂತು. ಆಗ ಧ್ರುವನಾಗಿ ಹುಟ್ಟಿ ಬರ್ತಾನೆ. ಧ್ರುವನಾಗಿ ಹುಟ್ಟಿ ಬಂದು ಅವನ ಆಸೆ ಇದ್ದದ್ದೇನು, ರಾಜ ರಾಜನ ಮಗನಾಗಿ ಹುಟ್ಟಬೇಕು ಅಂತ. ಆಗ್ಲೂ ಕೂಡ ಅವನು ರಾಜನ ಮಗನಾಗಿ ಹುಟ್ಟಿ ಬರ್ತಾನೆ. ಆದ್ರೆ ರಾಜನ ಮಗನಾಗಿ ಹುಟ್ಟಿ ಬಂದಾಯ್ತಲ್ವ, ಅದಕ್ಕೋಸ್ಕರನೇ ಅವನು ಹಿಂದಿನ ಜನ್ಮದಲ್ಲಿ ಸಾಧನೆ ಮಾಡಿದ್ದ, ಅದು ಮುಂದುವರಿಬೇಕಾಗಿತ್ತು. ಹಾಗಾಗಿ ಪುನಃ ತಾನು ಐದು ವರ್ಷದವನಿದ್ದಾಗಲೇ ಮತ್ತೆ ತಪಸ್ಸು ಮಾಡಿ ಆ ಹಿಂದಿನ ಜನ್ಮದಲ್ಲಿ ಏನು ಅಪೂರ್ಣ ಆಗಿತ್ತು ಅದನ್ನು ಕೇವಲ ಐದೂವರೆ ತಿಂಗಳಲ್ಲಿ ಧ್ಯಾನ ಸಾಧನೆಯನ್ನು ಮಾಡಿ ಆ ಪರಮಾತ್ಮನನ್ನು ಕಂಡು ತಾನು ಆ ದೇವರ ಆದೇಶದಂತೆ ಕೆಲವು ವರ್ಷಗಳ ಕಾಲ ಇದ್ದು ಪುನಃ ಅವನು ಧ್ರುವ ನಕ್ಷತ್ರ ಧ್ರುವ ಲೋಕವನ್ನು ಹೋಗಿ ಸೇರ್ತಾನೆ. ಹಾಗೆ ಅಂದ್ರೆ ಅವರು ಮಾಡಿದ್ದ ಒಂದು ಒಳ್ಳೆ ಉದ್ದೇಶ ಇರ್ಬೋದು, ಆದ್ರೆ ಹಾಗೆ ನಾವು ಅಪೂರ್ಣತೆ ಅನ್ನೋದು ಇರಬಾರ್ದು. ಇದು ಕಾಮದಲ್ಲಿ ಇರ್ಬೋದು, ಆಸೆಯಲ್ಲಿರ್ಬೋದು. ಕಾಮ ಅಂದ್ರೆ ಆಸೆಗಳು ಅಂತ. ಆ ಅದು ತುಂಬಾ ಅಂದ್ರೆ ಬಯಸಿದ್ದು ಅನ್ಸಿದ್ದನ್ನೆಲ್ಲ ಮಾಡ್ಬೇಕು ಅಂತ ಅರ್ಥ ಅಲ್ಲ. ತುಂಬಾ ಕಾಡ್ತಾ ಇದೆ, ತುಂಬಾ ನಾವು ಅದರಲ್ಲಿ ಸಿಕ್ಕಾಕೊಂಡಿವಿ, ಅದರಿಂದ ಹೊರಗೆ ಬರಕ್ ಆಗ್ತಾ ಇಲ್ಲ ಅನ್ನುವಾಗ ಒಂದು ವೇಳೆ ಅದು ತಪ್ಪಾಗಿದ್ರು ಸಹ, ಅಧರ್ಮವಾಗಿದ್ರು ಕೂಡ ಆ ತಪ್ಪನ್ನ ನಾವು ಮಾಡಿ ಅದರಿಂದ ಕರ್ಮ ಬರ್ತದೆ. ಆ ಕರ್ಮವನ್ನು ಕೂಡ ನಾವು ಕಳೆದುಕೊಂಡು ಪರಿಪೂರ್ಣ ಸ್ಥಿತಿಯನ್ನು ತಲುಪಬೇಕಾಗ್ತದೆ. ಹಾಗಾಗಿ ಕೋರಿಕೆಗಳಿಂದಲೇ ನಮ್ಮ ಆತ್ಮದ ಉದ್ಧಾರ ಆಗುವುದು. ಹಾಗಾಗಿ ಕೋರಿಕೆಗಳು ಇಲ್ಲದೇ ಇರುವುದರಿಂದ, ಬಲಹೀನವಾದಂತಹ ಕೋರಿಕೆಗಳಿಂದ ಯಾವುದು ಕೂಡ ಅದ್ ಆತ್ಮದ ಉದ್ಧಾರ ಅನ್ನುವುದು ಯಾವತ್ತೂ ಸಾಧ್ಯ ಇಲ್ಲ. ಹಾಗಾಗಿ ಕರ್ಮಗಳನ್ನ ಮಾಡುವುದರಿಂದಲೇ ಆತ್ಮಕ್ಕೆ ಅನುಭವಗಳು ಬರ್ತದೆ. ಎಂತಹ ಕರ್ಮಗಳಾದರೂ ಸರಿ, ಅಕರ್ಮಿಯಾಗಿ ಮಾತ್ರ ಇರಬಾರ್ದು. ನೀನು ಒಂದು ವೇಳೆ ತಪ್ಪು ಮಾಡಿದ್ರೂ ಪರವಾಗಿಲ್ಲ, ಅಧರ್ಮದ ಕೆಲಸಗಳನ್ನು ಮಾಡಿದ್ರೂ ಪರವಾಗಿಲ್ಲ, ಆದ್ರೆ ಅಕರ್ಮಿಯಾಗಿ ಸುಮ್ಮನೆ ಕಟ್ಟೆ ಮೇಲೆ ಕೂತು ಹರಟೆ ಹೊಡೆದು ಸಮಯವನ್ನು ಮಾತ್ರ ವ್ಯರ್ಥ ಮಾಡಬಾರ್ದು. ಹಾಗಾಗಿ ಅಕರ್ಮಿಯಾಗಿ ಇರಬಾರ್ದು, ಯಾವಾಗಲೂ ಕರ್ಮನಿರತನಾಗಿರ್ಬೇಕು. ಅದು ಜೀವನಕ್ಕೆ ಜೀವನಾನುಭವವನ್ನು ಕೊಡ್ತಾ ಇರ್ತದೆ. ಆ ಆತ್ಮ ಪ್ರತಿ ಹಂತದಲ್ಲೂ ಏಳಿಗೆಯನ್ನು ಪಡಿತಾ ಇರ್ತದೆ. ಹಾಗಾಗಿ ನಾವು ಅದಕ್ಕೆ ಕೋರಿಕೆಗಳು ಇರಬೇಕಾಗ್ತದೆ. ಏಕೆಂದ್ರೆ ಕೋರಿಕೆಗಳಿದ್ದಾಗಲೇ ಒಬ್ಬ ಒಳ್ಳೆ ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ಯಾವುದಾದ್ರೂ ಒಂದು ಕಲೆ ಸಾಹಿತ್ಯವನ್ನು ಕಲೀಲಿಕ್ಕೆ ಆ ಪ್ರತಿಯೊಂದನ್ನು ಕೂಡ ನಾವು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಲ್ವಾ? ಹಾಗಾಗಿ ಕೋರಿಕೆಗಳು ಇರಬೇಕು, ಆದ್ರೆ ಸಾಧ್ಯವಾದಷ್ಟು ಉನ್ನತವಾದ ಒಳ್ಳೆಯ ಕೋರಿಕೆಗಳು ಇರಬೇಕು. ಅಂದ್ರೆ ಆಸೆಗಳು, ನಮ್ಮ ಬಯಕೆಗಳು, ಹಾಗಾಗಿ ಅವು ನಿರ್ದಿಷ್ಟವಾಗಿರ್ಬೇಕು, ಸಾಧ್ಯವಾದಷ್ಟು ಧರ್ಮಯುಕ್ತವಾಗಿರಬೇಕು. ಹಾಗಾಗಿ ಕೋರಿಕೆಗಳೇ ಇಲ್ಲದೆ ಯಾರೂ ಕೂಡ ಇರಬಾರದು. ಒಂದು ವೇಳೆ ಅಧರ್ಮದ ಕರ್ಮ ನಮ್ಮ ಮನಸ್ಸಿನಲ್ಲಿ ಬಹಳ ಬರ್ತಾ ಇದೆ, ಅದು ತಪ್ಪು ಅಂತ ತಪ್ಪು ಅಂತ ಗೊತ್ತಿದೆ, ಆದ್ರೆ ಅದು ಮತ್ತೆ ಮತ್ತೆ ಬರ್ತಾ ಇದೆ, ಆದ್ರೆ ಅದರಿಂದ ಹೊರಗೆ ಬರಕ್ಕಾಗ್ತಾ ಇಲ್ಲ, ಅದು ನಿರಂತರವಾಗಿ ನಮ್ಗೆ ಕಾಡ್ತಾ ಇದೆ. ಆದ್ರೆ ಅವಾಗ ಏನ್ ಮಾಡೋದು? ಅದಕ್ಕೆ ಆ ಕರ್ಮವನ್ನ ಅಧರ್ಮ ಅಂತ ಗೊತ್ತಿದ್ರೂ ಕೂಡ ಅದರಿಂದ ನಮಗೆ ಹೊರಗೆ ಬರಕ್ ಆಗ್ತಾ ಇಲ್ಲ ಅಂತ ಕಂದ್ರೂ ಕೂಡ, ಆ ಧರ್ಮ ಅಂತಂದ್ರೆ ಅದು ರಜೋಗುಣ. ನಮ್ಮಲ್ಲಿ ಯಾವುದೋ ಒಂದು ರಜೋಗುಣಕ್ಕೆ ಸಂಬಂಧಪಟ್ಟಂತ ಆ ಭಾವನೆ ಅನ್ನೋದು ನಮ್ಮಲ್ಲಿ ಬರ್ತಾ ಇದೆ. ಅದಕ್ಕೆ ಏನ್ ಮಾಡ್ಬೇಕು? ಅದು ಯಾವುದೇ ಅದನ್ನು ನಿಯಂತ್ರಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅನ್ನುವಾಗ ಆ ಕರ್ಮವನ್ನು ನಾವು ಮಾಡಿ ಬಿಡಬೇಕಂತೆ. ಆದ್ರೆ ಅದರಿಂದ ಕರ್ಮ ಬರ್ತದೆ, ಅಂದ್ರೆ ಅದ ಅದಕ್ಕೂ ಒಂದು ಇದು ಕರ್ಮ ಬರ್ತದೆ. ಹಾಗಾಗಿ ಆ ರಜೋಗುಣಕ್ಕೆ ಸಂಬಂಧಪಟ್ಟಂತಹ ಕರ್ಮವಾದ್ದರಿಂದ ಅದಕ್ಕೆ ಕರ್ಮ ಬರ್ತದೆ. ಹಾಗಾಗಿ ಅದರಿಂದಲೂ ಕೂಡ ನಾವು ಕಲಿಯೋದಿರ್ತದೆ. ಆ ಒಂದು ಅಧರ್ಮದ ಕೆಲಸವನ್ನ ಮಾಡಿಯೂ ಕೂಡ ಅದರಿಂದಲೂ ಕಲಿಯುವಂಥದ್ದು ಇರ್ತದೆ ಆ ಆತ್ಮಕ್ಕೆ. ಹಾಗಾಗಿ ಅದು ಕೂಡ ಅನಿವಾರ್ಯ ಆಗಿರುತ್ತೆ. ಹಾಗಾಗಿ ಅದು ಮತ್ತೆ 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 ಕಾಡ್ತಾ ಇರ್ತದೆ. ಹಾಗಾಗಿ ಆಗ್ಲೇ ಅದು ಅಭಿವೃದ್ಧಿ ಅಂತಹ ಒಂದು ಕೆಲ ಎಲ್ಲೋ ಒಂದು ಸಣ್ಣ ಪುಟ್ಟ ರಜೋಗುಣಕ್ಕೆ ಸಂಬಂಧಪಟ್ಟಂತಹ ಅಧರ್ಮದ ಕಾರ್ಯವನ್ನು ಮಾಡಿದಾಗಲೂ ಕೂಡ ಆ ಆತ್ಮ ಉನ್ನತಿಯನ್ನು ಹೊಂದುತ್ತದೆ. ಅದಕ್ಕೆ ವೇಮನ ವೇಮನ ಯೋಗಿ, ಆ ಆಂಧ್ರ ಭಾಗದಲ್ಲಿ ಬರುವಂತಹ ಒಬ್ಬ ವೇಮನ ಯೋಗಿ ಏನ್ ಹೇಳ್ತಾನಂದ್ರೆ, ಕಾಮಿಯಾಗದೆ ಮೋಕ್ಷಗಾಮಿ ಆಗಲಾರ. ಅಂದ್ರೆ ಮೊದಲು ಕಾಮಿ ಆಗಬೇಕಂತ ಆಸೆ ಬುರುಕನಾಗಬೇಕು. ಅದು ಒಳ್ಳೇದೋ ಕೆಟ್ಟದ್ದು, ಒಟ್ಟಿನಲ್ಲಿ ಆಸೆ ಬುರುಕತನ ಅನ್ನೋದು ಬಂದಾಗ ಅದನ್ನು ಅನುಭವಿಸಿ ಅವನು ನೆಕ್ಸ್ಟ್ ಮುಂದೆ ಮೋಕ್ಷಗಾಮಿ ಆಗ್ತಾನೆ. ಹಾಗಾಗಿ ಕಾಮಿಯೇ ಆಗಲಿಲ್ಲ ಅಂತ ಆದ್ರೆ ಅವನು ಮೋಕ್ಷಗಾಮಿ ಆಗಲಾರ. ಅಂದ್ರೆ ಕೋರಿಕೆಗಳನ್ನ ತೀರಿಸಿಕೊಳ್ಳುವುದರಲ್ಲಿ ಯಾರು ತನ್ನನ್ನು ತಾನು ತೊಡಗಿಸಿಕೊಂಡಿರ್ತಾನೋ ಅವನೇ ಕಾಮಿ. ಕಾಮಿ ಅಂತಂದ್ರೆ ಅರ್ಥ ಆಸೆ ಬುರುಕ ಅಂತ. ನಾವು ಅದು ಕೆಲವೊಮ್ಮೆ ಒಳ್ಳೆ ಆಸೆಗಳು ಇರ್ಬೋದು, ಕೆಟ್ಟ ಆಸೆಗಳು ಇರ್ಬೋದು. ಹಾಗಾಗಿ ಒಂದು ಮೊದಲು ಆಸೆ ಬುರುಕನಾಗಬೇಕು. ಆಸೆ ಬುರುಕನಾಗದೆ ಮೋಕ್ಷ ಮೋಕ್ಷವನ್ನು ಕೂಡ, ಮೋಕ್ಷ ಅನ್ನುವುದು ಕೂಡ ಒಂದು ಆಸೆ, ಆ ಆಸೆಯು ಕೂಡ ಅವನಿಗೆ ಯಾವತ್ತೂ ಬರೋದಿಲ್ಲ. ಹಾಗಾಗಿ ಆ ಕಾಮಿ ಅಕಾಮಿ ಅಂತಂದ್ರೆ ಯಾವ ಕರ್ಮ ಏನನ್ನು ಬಯಸೋದಿಲ್ಲ, ಸುಮ್ಮನೆ ಇರುವಂತವನು, ಏನು ಕರ್ಮ ಮಾಡದವನು, ಅವನು ಮೊದಲು ಕಾಮಿ ಆಗಬೇಕು. ಕಾಮಿ ಅಂದ್ರೆ ಬಯಸೆ ಬಯಕೆಗಳನ್ನ ಮಾ ಏನು ಪಡೆಯುವಂತವನಾಗಬೇಕು. ಹಾಗಾಗಿ ಒಂದು ವೇಳೆ ದುಷ್ಕರ್ಮಿ ಆದ್ರೂ ಕೂಡ, ದುಷ್ಕಾಮಿ ಅಂದ್ರೆ ಕೆಟ್ಟ ಕೆಟ್ಟ ಕಾಮ, ಕೆಟ್ಟ ಕೆಟ್ಟ ಆಸೆಗಳಿದ್ದಾವೆ, ಅದನ್ನ ಅದರಲ್ಲೇ ತೊಳ್ಕೊಂಡಿದ್ದಾನೆ, ಅದು ಕೂಡ ತಪ್ಪಲ್ಲ, ಅದ್ರ ಅದು ಒಳ್ಳೆಯದೇ. ಆದ್ರೆ ಕಾಲಾಂತರದಲ್ಲಿ ಅವನು ಆಯಾ ಅದರಲ್ಲೂ ಕೂಡ ಪಾಠಗಳನ್ನ ಕಲಿತಾ ಆ ಸತ್ಕಾಮಿಯಾಗಿ ಬದಲಾಗ್ತಾನೆ. ಕೆಲವು ದಿನಗಳು, ಕೆಲವು ವರ್ಷಗಳ ನಂತರ, ಕೆಲವು ಸಮಯದ ನಂತರ ಅವನು ಕೂಡ ಸತ್ಕಾಮಿಯಾಗಿ ಬದಲಾಗ್ತಾನೆ. ಹಾಗಾಗಿ ಅಧರ್ಮದ ಕಾಮ ಕರ್ಮಗಳಾದರೂ ಕೂಡ ನಾವು ಅದರಿಂದಲೂ ಕಲಿಯೋದಿದೆ, ಅದರ ನಂತರ ನಾವು ಸತ್ಕಾಮಿಯಾಗಿ ಬದಲಾಗಬೇಕು. ಹಾಗಾಗಿ ಇನ್ನೂ ಆ ಕೆಲವೊಂದು ಏನಾಗ್ತದೆ ಅಂತಂದ್ರೆ ನಾವು ಸಮಯ ಓಕೆ ಇನ್ನೂ ಕೆಲವೊಂದು ಏನಾಗ್ತದೆ ಹ್ಮ್ ಈ ಇದ್ರಲ್ಲೆಲ್ಲ ಬರ್ತದೆ ಏನಂತಂದ್ರೆ ಉಪನಿಷತ್ತಿನಲ್ಲಿ ಏನಂದ್ರೆ ಆ ನಮ್ಮ ಕೆಲವು ಕೆಟ್ಟ ಕಾಮಗಳೇನಿರ್ತವೆ, ಆಸೆಗಳು, ಆ ಅದನ್ನ ನಾವು ನಮ್ಮ ಸ್ವಪ್ನಾವಸ್ಥೆಯಲ್ಲಿ ಆ ಅದನ್ನ ತೀರಿಸಿಕೊಳ್ಳಬಹುದಂತೆ. ಅಂದ್ರೆ ಆವಾಗ ಏನಾಗ್ತದೆ, ಆ ಸ್ವಪ್ನಾವಸ್ಥೆಯಲ್ಲಿ ಅಂದ್ರೆ ನಾವು ಸೂಕ್ಷ್ಮ ರೂಪದಲ್ಲಿ ಸೂಕ್ಷ್ಮ ಸ್ಥಿತಿಯಲ್ಲಿದ್ದಾಗ, ಅಂದ್ರೆ ನಮ್ಮ ಆ ಏನಂತೀವಿ ಅವೇರ್ನೆಸ್ ಅನ್ನು ಕಳೆದುಕೊಂಡಾಗ ನಮ್ಮ ಆ ಒಂದು ಆತ್ಮ ಒಳಗಡೆಯಿಂದ ಭಾವನ ಶರೀರ ಏನಿರ್ತದೆ ತನ್ನ ಆಸೆಗಳನ್ನ ತೀರಿಸಿಕೊಳ್ತದೆ. ಹಾಗೆ ಮಾಡಿದ್ರೆ ಏನಾಗ್ತದೆ ಅಂತಂದ್ರೆ ಅದರಿಂದ ಕರ್ಮ ಬರೋದಿಲ್ಲ. ಹಾಗಾಗಿ ಇದು ಅತ್ಯಂತ ಅದ್ಭುತವಾದ ಮಾರ್ಗ. ಅಂದ್ರೆ ನಮ್ಮಲ್ಲಿ ಯಾವುದೋ ಒಂದು ಅಧರ್ಮದ ಬೇಡಿಕೆ, ಬಯಕೆ ತುಂಬಾ ಬರ್ತಾ ಇದೆ, ಅದನ್ನ ನಾವು ಹೊರಗಡೆಯಿಂದ ಆ ಫಿಸಿಕಲ್ ಆಗೇ ಮಾಡಿ ಅದನ್ನ ತೀರಿಸ್ಕೊಳ್ಬೇಕು ಅಂತ ಏನಿಲ್ಲ. ಕೆಲವೊಮ್ಮೆ ಅದು ನಾವು ಸ್ವಪ್ನ ರೂಪದಲ್ಲಿ ಅಂದ್ರೆ ಒಳಗಡೆ ಸೂಕ್ಷ್ಮ ಸ್ಥಿತಿಯಲ್ಲಿ ಇರುವಾಗಲೂ ಕೂಡ ಅದನ್ನ ನಾವು ತೀರಿಸಿಕೊಂಡ್ರಿ ಅಂತ ಆದ್ರೆ, ತೃಪ್ತಿ ಪಡೆದ್ವಿ ಅಂತ ಆದ್ರೆ ಅದರಿಂದ ಕರ್ಮ ಅನ್ನೋದು ಬರೋದಿಲ್ಲ, ಮತ್ತೆ ಆ ಬಯಕೆಯಿಂದ ನಾವು ಹೊರಗೆ ಬರ್ಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಸ್ವಪ್ನದ ಅವಸ್ಥೆಯಲ್ಲಿ ಅಥವಾ ಸ್ವಪ್ನ ಸ್ಥಿತಿ ಅಂದ್ರೆ ನಾವು ಧ್ಯಾನ ಸ್ಥಿತಿಯಲ್ಲಿರುವಾಗ ಆ ಅವೇರ್ನೆಸ್ ಕಳ್ಕೊಂಡ ಸ್ಥಿತಿ ಏನಿರ್ತದೆ, ಆ ಸ್ಥಿತಿಯಲ್ಲಿ ಯಾವುದೇ ಕೋರಿಕೆಗಳ ಬಂದರೂ ಕೂಡ ನಾವು ತೀರಿಸಿಕೊಳ್ಳಬಹುದು, ಅದು ತಪ್ಪು ಅಂತ ಅನಿಸಿಕೊಳ್ಳುವುದಿಲ್ಲ. ಹಾಗಾಗಿ ಉದಾಹರಣೆಗೆ ಯಾರನ್ನ ನಿಮ್ಮ ಮೇಲೆ ತುಂಬಾ ದ್ವೇಷ ಇರ್ತದೆ, ಅವ್ರನ್ನ ಏನಾದ್ರೂ ಮಾಡಬೇಕು ಅಂತ ತುಂಬಾ ಆ ಏನೋ ಆ, ಇದಿರ್ತದೆ, ಏನೋ ದ್ವೇಷ ಇರ್ತದೆ, ಅಂಥದ್ನೆಲ್ಲ ನಾವು ಅಥವಾ ಇನ್ನೂ ಕೆಟ್ಟ ಇನ್ನು ಇನ್ನೂ ಕೆಲವೊಂದು ಅತಿ ಆ ಕೆಟ್ಟ ಕೆಟ್ಟ ಕಾಮಗಳಿರ್ತದೆ, ಆಸೆಗಳು, ಅದನ್ನೆಲ್ಲ ಮಾಡಬೇಕು ಅಂತ ಅನ್ಸಿದಾಗ ಅದನ್ನ ನಾವು ಸ್ವಪ್ನ ಸ್ಥಿತಿಯಲ್ಲಿ ಮಾಡಿ ತೀರಿಸಿಬಿಡ್ಬೇಕಂತೆ. ಹೀಗೆ ಮಾಡೋದ್ರಿಂದ ಏನಾಗ್ತದೆ, ನಮ್ಮ ಮನಸ್ಸು ಕೂಡ ಅದರಿಂದ ಹಗುರ ಆಗ್ತದೆ, ಹೊರಗೆ ಬರ್ತದೆ, ಮತ್ತೆ ಆ ಅದನ್ನ ಮಾಡಿದ ಕರ್ಮ ಅನ್ನೋದು ಬರೋದಿಲ್ಲ. ಹಾಗಾಗಿ ಅಸಮಂಜಸ, ಅವಶ್ಯಕತೆ ಇಲ್ಲ, ಅಥವಾ ನನ್ನ ಉದ್ಧಾರಕ್ಕೆ ಅದು ಉಪಯುಕ್ತವಾದದ್ದಲ್ಲ ಅನಿಸಿದ ಕೋರಿಕೆಗಳು ನಾವು ಸೂಕ್ಷ್ಮ ರೂಪದಲ್ಲಿ ಮಾಡಿದಾಗ ನಮಗೆ ಭೌತಿಕ ಶರೀರಕ್ಕೆ ಯಾವುದೇ ಹಾನಿಯನ್ನು ಉಂಟು ಮಾಡೋದಿಲ್ಲ. ಹಾಗಾಗಿ ಯಾವಾಗಲೂ ನಾವು ಸ್ವಂತ ಇಷ್ಟ ಪ್ರಕಾರವಾದಂತಹ ಕೆಲಸವನ್ನೇ ಮಾಡಬೇಕು. ಆ ಏನಾದರೂ ಆ ಬೇರೆ ರೀತಿಯಾಗಿ ಮಾಡುವುದನ್ನು ನಿಲ್ಲಿಸಬೇಕು. ಹಾಗಾಗಿ ಕರ್ಮಬದ್ಧ ಅಂದ್ರೆ ಪ್ರತಿಯೊಬ್ಬರೂ ಕೂಡ ಕರ್ಮವನ್ನ ಮಾಡಲೇಬೇಕು, ಅಕರ್ಮಿಯಾಗಿ ಯಾರು ಇರಬಾರ್ದು. ಆ ನಾವು ಕೆಲವೊಂದು ಕೆಲಸದಲ್ಲಿ ಏನಾಗ್ತದೆ ಅಂತಂದ್ರೆ ಅದನ್ನ ನಾವು ಆ ಅದರಿಂದ ನಮಗೆ ಗೆಲುವು ಸಿಗೋದಿಲ್ಲ ಅಂತ ಗೊತ್ ಗೊತ್ತಿರ್ತದೆ, ಅಥವಾ ಅದರಲ್ಲಿ ಕಾನ್ಫಿಡೆನ್ಸ್ ಅನ್ನೋದು ಇರೋಲ್ಲ, ಅಥವಾ ಡೌಟ್ ಇರ್ತದೆ, ಆ ಅಥವಾ ಅದಕ್ಕೆ ಬೇಕಾದಂತಹ ಶಕ್ತಿ ಸಾಮರ್ಥ್ಯ ನಮ್ಮಲ್ಲಿ ಇದೆಯೋ ಇಲ್ವೋ ಅನ್ನೋದು ಕೂಡ ನಮಗೆ ಗೊತ್ತಿರೋಲ್ಲ. ಅವಾಗ ಏನ್ ಮಾಡ್ಬೇಕು? ಅವಾಗ ಅದು ಯಾವುದನ್ನೂ ಗಮನಿಸದೆ ನಮ್ಮನ್ನು ನಾವು ಕರ್ಮದಲ್ಲಿ ತೊಡಗಿಸಿಕೊಳ್ಬೇಕು. ಯಾಕೆ ಅಂತಂದ್ರೆ ಅದು ನಮಗೆ ಪಕ್ಕಾ ಗೊತ್ತಿರ್ತದೆ, ಖಂಡಿತ ಇದರಲ್ಲಿ ಜಯ ಸಿಗೋಲ್ಲ, ನಾವು ಸೋತೆ ಸೋಲ್ತೀವಿ ಅಂತ. ಆದ್ರೂ ಕೂಡ ಅದರಲ್ಲಿ ನಾವು ತೊಡಗಿಸಿಕೊಳ್ಬೇಕಂತೆ. ಯಾಕೆಂದ್ರೆ ಅಪಜಯವೂ ಸಹ ನಮ್ಮ ಜಯಕ್ಕೆ ಮೆಟ್ಟಿಲಾಗ್ಬೋದು. ಅಷ್ಟೇ ಅಲ್ಲ, ಅನುಭವ ಅನ್ನೋದು ಮುಖ್ಯ, ಪ್ರತಿಯೊಂದರಿಂದಲೂ ಅನುಭವ ಅನ್ನೋದು ಮುಖ್ಯ. ಹಾಗಾಗಿ ಕರ್ಮವನ್ನು ಮಾಡಬೇಕು. ಕರ್ಮ ಅಂದ್ರೆ ಕೆಲಸ. ಅದರಲ್ಲೂ ಧರ್ಮಾಧರ್ಮಗಳು ಸರಿಯಾಗಿ ತಿಳಿದಿದ್ದರೂ ಸಹ ಆ ಕರ್ಮ ಕರ್ಮಬದ್ಧನಾದವನಿಗೆ ಅಂದ್ರೆ ಇನ್ನು ತಿಳಿದ ತಿಳಿದಿಲ್ಲ ಅವನಿಗೆ ಧರ್ಮ ಅಂದ್ರೆ ಯಾವುದು, ಅಧರ್ಮದ ಕೆಲಸಗಳು ಯಾವುದು, ಧರ್ಮದ ಕೆಲಸಗಳು ಯಾವುದು ಅನ್ನುವ ಜ್ಞಾನ ಇನ್ನು ಪರಿಪೂರ್ಣ ಇಲ್ಲ. ಆದರೂ ಕೂಡ ಕರ್ಮದಲ್ಲಿ ನಿರತನಾಗಿದ್ದಾನೆ. ಹಾಗಾಗಿ ಅಂದ್ರೆ ಅವನು ಆಗ್ಲೂ ಕೂಡ ಅವನಲ್ಲಿ ಆ ಜ್ಞಾನ ಅನ್ನುವುದು ಆ ಅಭಿವೃದ್ಧಿ ಆಗ್ತಾ ಹೋಗ್ತದೆ, ಆತ್ಮ ಅನ್ನೋದು ಆ ಎತ್ತರಕ್ಕೆ ಬೆಳೀತಾ ಹೋಗ್ತದೆ. ಅಂದ್ರೆ ಮುಂದೆ ಅವನಿಗೆ ಆ ಜ್ಞಾನ ಬರ್ತದೆ, ಯಾವುದು ಧರ್ಮ ಯಾವುದು ಅಧರ್ಮ ಅನ್ನುವ ಜ್ಞಾನ ನಿಧಾನವಾಗಿ ಬರ್ತಾ ಹೋಗ್ತದೆ. ಹಾಗಾಗಿ ನಾನೆಲ್ಲ ಫಸ್ಟ್ ತಿಳ್ಕೊಳ್ತೇನೆ ಆಮೇಲೆ ಮಾಡ್ತೇನೆ ಅನ್ನುವ ಸ್ಥಿತಿ ಅಂತ ಯಾರು ಕೂರಬಾರದು. ಹಾಗಾಗಿ ಪ್ರತಿಯೊಬ್ಬನೂ ಕೂಡ ಕರ್ಮಗಳನ್ನ ಮಾಡುತ್ತಲೇ ಇರಬೇಕು. ಹಾಗಾಗಿ ಸೋಂಬೇರಿಯಾಗಿ ಅಥವಾ ಅದು ತಮೋಗುಣದ ಸಂಕೇತ, ಸೋಂಬೇರಿಯಾಗಿ ಇರಬಾರ್ದು. ತಮೋ ಗುಣಿಯಾಗಿ ಅಕರ್ಮಿಯಾಗಿ ಮಾತ್ರ ಯಾರೂ ಕೂಡ ಯಾವಾಗ್ಲೂ ಇರಬಾರ್ದು. ಹಾಗಾಗಿ ನಾಳೆ ಮಾಡ್ತೇನೆ, ನಾಳ್ದು ಮಾಡ್ತೇನೆ, ಅದು ಇದು ಹೀಗೆಲ್ಲ ಹೇಳ್ಕೊಂಡು ಯಾರು ಕೂಡ ಸಮಯವನ್ನು ವ್ಯರ್ಥ ಮಾಡಬಾರ್ದು. ತಪ್ಪೋ ಸರಿಯೋ ಅಂದ್ರೆ ನಮ್ಮಿಂದ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಜ್ಞಾನಪೂರ್ವಕವಾಗಿ ತಿಳಿದಿದ್ದನ್ನು ಮಾಡಬೇಕು. ಕರ್ಮದಲ್ಲಿ ನಿರತನಾಗಬೇಕು. ನಮ್ಮ ಬದುಕಿನ ಪ್ರತಿಯೊಂದು ಕ್ಷಣದಲ್ಲಿ ನಡೆದ ಪ್ರತಿಯೊಂದು ಘಟನೆಯನ್ನ ನಮ್ಮ ಆತ್ಮಕ್ಕೆ ಒಂದು ಅನುಭವವಾಗಿ ತಗೊಳ್ಕೊಳ್ ತೆಗಿತಾ ತಗೊಳ್ತಾ ಹೋಗ್ಬೇಕು. ಆಗ ಆ ಆತ್ಮ ಪ್ರತಿ ಹಂತದಲ್ಲೂ ಕೂಡ ಎತ್ತರಕ್ಕೆ ಏರ್ತಾ ಹೋಗ್ತದೆ. ಹಾಗಾಗಿ ಅಕರ್ಮಿಯಾಗಿ ಯಾವತ್ತೂ ಇರಬಾರ್ದು. ಆಯ್ತಾ? ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ಪ್ರಕೃತೇ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. Thank you, thank you, thank you masters. ಯಾರಿಗಾದರೂ ಏನಾದ್ರು ಡೌಟ್ಸ್ ಇದ್ದರೆ ಹ್ಯಾಂಡ್ ರೈಸ್ ಮಾಡಿ ಮಾತಾಡಿ. ಯಾರಿಗಾದರೂ ಏನಾದ್ರು ಎಕ್ಸ್ಪೀರಿಯನ್ಸ್ ಆಗಿದ್ರು ಕೂಡ ಹ್ಯಾಂಡ್ ರೈಸ್ ಮಾಡಿ ಮಾತಾಡಿ. ಇಲ್ಲ ಅಂದರೆ ನಾವು ಸಂಕಲ್ಪ ಮಾಡಿ ಧ್ಯಾನ ಶುರು ಮಾಡೋಣ.
ನಂದಾ ಮಾಸ್ಟರ್ ಮಾತಾಡಿ.
ನಮಸ್ತೆ ಸರ್.
ಹ್ಮ್, ನಮಸ್ತೆ ಮೇಡಮ್.
ಆ ಇವತ್ತು ಕಾಸ್ಮಿಕ್ ಎನರ್ಜಿ ಎನರ್ಜಿ ಜಾಸ್ತಿ ಇತ್ತಂತ ಹೇಳ್ತಿದ್ರಿ ಸರ್. ಆ ಬೆಳಗ್ಗೆ ಹನ್ನೊಂದ್ ಗಂಟೆಗ್ ನಾ ಧ್ಯಾನಕ್ ಕುಂತ್ಕೊಂಡಿದ್ದಾಗ ಹ್ಮ್ ಒಂದು ವೈಟ್ ಅದು ಹೆಣ್ದ ಆತ್ಮ ಏನ್ ನಂದು ಏನೋ ಗೊತ್ತಾಗ್ಲಿಲ್ಲ ನನಗ.
ಹ್ಮ್.
ಅದ ಕುಂತಂಗ್ ಕಾಣಿಸ್ತ ವೈಟ್ ಕಲರ್. ಆ ಸ್ವಲ್ಪ ಹೊತ್ತಾದ್ಮೇಲೆ ಹಾರ್ಟ್ ಚಕ್ರದ ಮೇಲೆ ಕಮಲ್ ಹೂವು ಅರಳದಾಗ ಅದು ಮೊಗ್ಗಿದ್ದಿದ್ದು ಹಿಂಗೆಲ್ಲ ಅರಳದಾಗ ತೋರಿಸ್ತದ ಸರ್. ಆ ರೀತಿ ಆಗಾಯ್ತು. ಅದಾದ್ಮೇಲೆ ನೆಕ್ಸ್ಟ್ ಸ್ವಲ್ಪ ಹೊತ್ ಬಿಟ್ಟು ಒಂದು ದೊಡ್ಡ ಗಿಡ ಐತಿ, ಆ ಗಿಡದ ತೆಳಗ ಮಹಾವತಾರ್ ಬಾಬಾಜಿ ಕುಂತಿದ್ರಿ.
ಹ್ಮ್.
ಅಮ್ ಆ ಬಡ್ಡಿ ಗಿಡದ ಬಡ್ಡಿ ಅಷ್ಟ ಕಾಣ್ತಾ ಇತ್ತ. ಅದ್ರ ಮುಂದ್ಗಡೆ ಅವ್ರು ಕುಂತಿದ್ದ, ಎಲಿ ಗಿಲಿ ಏನು ಕಾಣಿಸ್ತಿರ್ಲಿಲ್ಲ. ಆ ಗಿಡದ ಬಡ್ಡಿ ಏನೈತಲ್ಲ ಫುಲ್ ಓಪನ್ ಐತಿ ಸರ್. ಆ ಓಪನ್ ಆಯ್ದಾಗ ಅಲ್ಲಿ ಒಂಥರ ಗೋಲ್ಡನ್ ಕಲರ್ ಬೆಳಕು ಪ್ರಕಾಶವಾಗಿ ಸ್ಪೀಡ್ ಬಂದಂಗ ಆಯ್ತು. ಅದು ಬಂದ್ ಕಣ್ಣಿಗ್ ಟಚ್ ಆದಂಗ ಆಯ್ತು ಸರ್. ಆ ಆ ರೀತಿಯಾಗಿ ಫೀಲ್ ಐತ್ರಿ ನನ್ಗ ಇವತ್ತ.
ಹ್ಮ್.
ಇವ ಅಷ್ಟ ಇವತ್ತ ಜ್ಞಾನದೊಳಗ ಆಗಿತ್ತು ಸರ್ ನನಗ್.
Very good madam. Hmm portal connect ಆಗಿದ್ದೀರಿ ಇವತ್ತು.
ಹಾ, ಆಗಿದೆ ಸರ್.
Cosmic portal. Hmm
ಹಾ sir, thank you.
Very good madam, super. Okay master, ಯಾರಿಗಾದ್ರೂ ಬೇರೆ ಏನಾದ್ರು ಇದ್ರೆ ಹ್ಯಾಂಡ್ ರೈಸ್ ಮಾಡಿ ಮಾತಾಡಿ.
శ్వాస మీద ధ్యాస పెట్టు, ధ్యానము చెయ్యి. పొద్దు.
ಲೋಕ ಕಲ್ಯಾಣಕ್ಕಾಗಿ ಬಂದು.
Have all duties in the daytime. And we have all time in the night to do meditation.
The whole night is there for meditation. The whole daytime is there for doing duties perfectly. When you duty, do your duties perfectly in the daytime, you will do perfect meditation in the night time.
Hmm.
When you do meditation perfectly in the night time, you do.